Hearty congratulation. ಇದೇ ಥರ ಒಂದು ಹೆಲ್ದಿ ಪಾಪು ಆಗಲಿ ಅಂತ ನಮ್ಮ best wishes.
Thank you.
Thank you ma'am. ಕೊಡಿ ಸರ್. ಒಂದು ಸ್ಮಾಲ್ ಗಿಫ್ಟ್ ನಮ್ಮ ಗರ್ಭಗುಡಿ ಕಡೆಯಿಂದ, wishing you very healthy and safe pregnancy.
ತುಂಬ thanks.
Happy afternoon sir. Happy afternoon ma'am. Sir, ನಿಮ್ಮ ನೇಮ್ ಮತ್ತು ನಿಮ್ಮ ಏಜ್ ಹೇಳಿ.
ನನ್ನ ಹೆಸರು, ನನಗೆ thirty nine years age.
Madam, ನಿಮ್ಮ?
Twenty nine.
Okay sir, ಎಲ್ಲಿ ವರ್ಕ್ ಮಾಡ್ತಿದ್ದೀರಾ ನೀವು? ಓಕೆ ಮೇಡಮ್, ನೀವು ವರ್ಕ್ ಮಾಡ್ತಾಯಿದ್ದೀರಾ?
ಇಲ್ಲ ಮ್ಯಾಮ್, ಹೌಸ್ ವೈಫ್.
ಸರ್, ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಮದುವೆಯಾಗಿ ಆರು ವರ್ಷ ಆಗಿದೆ, ಆರು ವರ್ಷ ಆಗಿದೆ.
ಓಕೆ ಸರ್, ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯಿತು ಸರ್?
ಗರ್ಭಗುಡಿ ಬಗ್ಗೆ ನನಗೆ ಟಿ ವಿ ಮತ್ತು ಯೂಟ್ಯೂಬಲ್ಲಿ ನೋಡಿದ್ದೆ, ಹಾಗಾಗಿ ಇಲ್ಲಿಗೆ ಬಂದೆ.
ಗರ್ಭಗುಡಿನಲ್ಲಿ ಏನು ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ?
ಗರ್ಭಗುಡಿಯಲ್ಲಿ I U I ತೊಗೊಂಡಿದ್ದೆ treatment.
Okay sir, doctor Priyanka ma'am ಬಗ್ಗೆ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅವ್ರ ಬಗ್ಗೆ ತುಂಬ ಹೇಳೋದಿದೆ. ಆ್ಯಕ್ಚುಲಿ ನಮಗೆ ಮದುವೆಯಾಗಿ ಆರು ವರ್ಷ ಆಗಿತ್ತು, ಮಕ್ಕಳಾಗಿರಲಿಲ್ಲ. ತುಂಬ ಕಡೆ ನಾವು ಡಾಕ್ಟರ್ ಹಾಸ್ಪಿಟ್ಲ್ಗಳೆಲ್ಲ ತೋರಿಸಿದ್ವಿ. ಎಲ್ಲ ಹಾಸ್ಪಿಟ್ಲಲ್ಲೂ ನಮಗೇನಪ್ಪ ಅಂದರೆ ಏನು ಸಮಸ್ಯೆ ಅಂತ ಕಂಡುಹಿಡಿಯೋದ್ರಲ್ಲಿ ಫೇಲ್ ಆಗಿದ್ವಿ. ಆ್ಯಕ್ಚುಲಿ ಇಲ್ಲಿ ಬಂದಮೇಲೆ ಪ್ರಿಯಾಂಕಾ ಮೇಡಮ್ ಕರೆಕ್ಟಾಗಿ ಪ್ರಾಬ್ಲಮ್ ಏನು ಅಂತ ಕಂಡುಹಿಡಿದ್ರು ಮತ್ತು ಅದಕ್ಕೆ ಟ್ರೀಟ್ಮೆಂಟು ಕೊಡೋದ್ರಲ್ಲೂ ಕೂಡ ಯಶಸ್ವಿ ಆದರು. ನಾವೆಂದೂ ಕೂಡ ಅವ್ರ ಸೇವೆನ ಎಂದೂ ಮರೆಯೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ಗರ್ಭಗುಡಿ I V F ಅಲ್ಲಿ ನಾನು ಏನಕ್ಕೆ ಇದು ಇಷ್ಟ ಆಗುತ್ತೆ ಅಂದರೆ, ಅತ್ಯಂತ ಗುಣಮಟ್ಟದ ಚಿಕಿತ್ಸೆ ಮತ್ತು ಅವರು ಕೊಡ್ತಕ್ಕಂಥ ಔಷಧಿಗಳೇನಿದೆ ಅದರಿಂದ ನಮಗೆ ಅತ್ಯಂತ ಬಲು ಬೇಗ ನಮಗೆ ಯಶಸ್ಸು ಸಿಕ್ಕಿದೆ. ಇದು ಫಲ ಸಿಕ್ಕಿರೋದ್ರಿಂದ ನಾನು ಯಾವತ್ತೂ ಪ್ರಿಯಾಂಕಾ ರಾಣಿ ಮೇಡಮ್ ಬಗ್ಗೆ ಮರೆಯಲ್ಲ ನಾವು ಲೈಫಲ್ಲಿ.
Sir, first time GarbhaGudi entry ಆದಾಗ ಹೇಗಿತ್ತು ನಿಮ್ಮ ಫೀಲಿಂಗ್?
ಫಸ್ಟ್ ಟೈಮ್ ಗರ್ಭಗುಡಿಗೆ ಬಂದಾಗ ನನಗೆ ಅದೇ ತುಂಬ ಡಿಲೇ ಆಗುತ್ತೆ ಅಂತ ಮನಸ್ಸಲ್ಲಿ ಇಟ್ಕೊಂಡಿದ್ದೆ. ಎಲ್ಲರೂ ಹೇಳ್ದಾಗೆ I U I ಅಂದರೆ ಮೊದಲನೇ ಇದು ಅಟೆಂಪ್ಟಲ್ಲಿ ಆಗಲ್ಲ, ಸುಮಾರು ನಾಲ್ಕೈದು ಟೈಮ್ಸ್ ಬೇಕಾಗುತ್ತೆ, ಆಮೇಲೆ ಮತ್ತೆ ivf ಈ ಥರ ಮೋಸ್ಟ್ಲಿ ಇನ್ನೂ ಒಂದು ವರ್ಷ ಎರಡು ವರ್ಷ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಆದರೆ ನಾವಿಲ್ಲಿಗೆ ಬಂದು ನಾಲ್ಕೈದು ತಿಂಗಳಿಗೆ ನಮಗೆ ರಿಸಲ್ಟ್ ಬಂದಿರೋದ್ರಿಂದ ಸೊ ನಾನು ಈ ಇದರಲ್ಲಿ ತುಂಬ ಹೋಪ್ ಇದೆ ನನಗೆ. ಇಲ್ಲಿ ನನಗೆ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಯಶಸ್ವಿ ಆಗಿರೋದ್ರಿಂದ ತುಂಬ ಖುಷಿ ಆಗ್ತಿದೆ. ನಮ್ಮ ಕುಟುಂಬದಲ್ಲಿ ಅಥವಾ ನಮ್ಮ ಸ್ನೇಹಿತರಲ್ಲಿ ಯಾರಾದರೂ ಈ ಥರ ಇದ್ದರೆ ನಾನು ಗರ್ಭಗುಡಿನ ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೇನೆ.
Sir, first time madam pregnancy positive news ಕೇಳಿದಾಗ ಹೇಗಿತ್ತು ನಿಮ್ಮ ಫೀಲಿಂಗ್?
ತುಂಬ ಖುಷಿ ಆಯಿತು ಇಬ್ಬರಿಗೂ. ಹಾಗಾಗಿ ಆ ಕ್ಷಣ ಮರೆಯೋದಕ್ಕಾಗಲ್ಲ.
ಮೇಡಮ್, ನಿಮಗೆ ಹೇಗಿತ್ತು ಫೀಲಿಂಗ್?
ನನಗೂ ತುಂಬ ಖುಷಿ ಆಯಿತು.
Okay ma'am, ಮಕ್ಕಳಿಗೋಸ್ಕರ ಟ್ರೈ ಮಾಡ್ತಾ ಇರೋ ಬೇರೆ ಕಪಲ್ಸ್ಗಳಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನು ಹೇಳಕ್ಕೆ ಹೇಳೋದಿಷ್ಟೇ ಮೇಡಮ್, ಮೊದಲು ಮಕ್ಕಳು ಆಗದೇ ಇರೋದಕ್ಕೆ ಸರಿಯಾದ ಕಾರಣವನ್ನು ಮೊದಲು ಗುರುತಿಸ್ಬೇಕು. ಎಷ್ಟೋ ಜನ ಸರಿಯಾದ ಕಾರಣ ಗುರುತಿಸೋದಕ್ಕೇನೆ ಭಾಳ ವರ್ಷ ಟೈಮ್ ಕಳೀತಾರೆ. ನಾವು ಸರಿಯಾದ ಕಾರಣವನ್ನು ಗುರುತಿಸಿದ್ರೆ ಟ್ರೀಟ್ಮೆಂಟ್ ತಗೊಳೋದು ಸಮಯನೂ ಕೂಡ ಅತ್ಯಂತ ಕಡಿಮೆ ಆಗುತ್ತೆ. ಸೊ ಆಮೇಲೆ ಟ್ರೀಟ್ಮೆಂಟ್ ಸಮಯನೂ ಕೂಡ ಕಡಿಮೆ ಆಗುತ್ತೆ, ಬೇಗ ಮಕ್ಕಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೊನೆಗೆ ನಾವೆಲ್ಲ ಅವಕಾಶಗಳು ಮೀರಿ ಹೋದ್ಮೇಲೆ ನಾವು ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೂ ಕೂಡ ಇದಾಗುತ್ತೆ. ಬೇಗನೆ ಬಂದ್ಬಿಟ್ಟು ಟ್ರೀಟ್ಮೆಂಟ್ ತಗೊಳೋದು ಒಳ್ಳೆಯದು ಅಂತ ಇದು ನನ್ನ ಅನಿಸಿಕೆ.
Okay sir. Doctor Priyanka ma'am, ಈ ಕಪಲ್ ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸೊ ಶ್ರೀನಿವಾಸ್ ಅವರು ಕರೆಕ್ಟಾಗಿ ಪೂರ್ತಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿಬಿಟ್ಟಿದ್ದಾರೆ. ಬೇಗ ಬರಬೇಕು, ತುಂಬ ಡಿಲೇ ಮಾಡಬಾರ್ದು, ಕರೆಕ್ಟ್ ಇವ್ಯಾಲ್ಯೂಯೇಷನ್ ಆಗಬೇಕು, ಟ್ಯೂಬ್ಸ್ ಎಲ್ಲ ಮುಂಚೆನೇ ಚೆಕ್ ಮಾಡಬೇಕು. ಮತ್ತು ಸ್ಪರ್ಮಲ್ಲಿ ಕೆಲವು ಸಲ ಕ್ವಾಂಟಿಟಿ ಎಲ್ಲ ಕರೆಕ್ಟ್ ಇರುತ್ತೆ, ಕೌಂಟು ಮತ್ತು ಚಾಲನಾಶಕ್ತಿ ಎಲ್ಲ ಕರೆಕ್ಟ್ ಇರುತ್ತೆ, ಕ್ವಾಲಿಟಿ ಸ್ವಲ್ಪ ವೀಕ್ ಇರುತ್ತೆ. ಅದು ಎಲ್ಲ ನಾವು ಸ್ವಲ್ಪ ಇಂಪ್ರೂವ್ ಮಾಡಿದರೆ ಬೇಗ ರಿಸಲ್ಟ್ ಸಿಗ್ಬೋದು. ಸೊ ಬಂದು ಕನ್ಸಲ್ಟೇಷನ್ ಮಾಡಿಸಿ, ಹೋಪ್ ಲೂಸ್ ಮಾಡಬೇಡಿ. ಕರೆಕ್ಟ್ ಟ್ರೀಟ್ಮೆಂಟ್ ಮೂಲಕ ನಾವು ಪ್ರೆಗ್ನೆನ್ಸಿ ಮಾಡಬಹುದು ಅಂತ ಆಪ್ಷನ್ಸ್ ಇದೆ.
Thank you ma'am. Sir, ಇಷ್ಟು ದಿವಸ ನಮ್ಮ ಜೊತೆ ಇದ್ದೀರಾ, ಏನಾದರೂ ಫೀಡ್ಬ್ಯಾಕ್ ಇಲ್ಲ ಸಜೆಷನ್ಸ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಹಾಸ್ಪಿಟ್ಲ್ ಬಗ್ಗೆ ಫೀಡ್ಬ್ಯಾಕ್ ಕೊಡೋದಾದರೆ ನಾನು ಸುಮಾರು ಹಾಸ್ಪಿಟ್ಲಿಗೆ ಹೋಗಿದ್ದೀವಿ. ಅಂದರೆ ಈ ವಿಚಾರಕ್ಕೂ ಪ್ರೆಗ್ನೆನ್ಸಿ ವಿಚಾರಕ್ಕೆ ಹೋಗಿದ್ದೀನಿ, ಬೇರೆ ವಿಚಾರಕ್ಕೂ ಹೋಗಿದ್ದೀನಿ. ಬಟ್ ನನಗೆ ಎಲ್ಲೂ ಕಂಡ ಕಂಡದೇ ಇರತಕ್ಕಂಥ ನರ್ಸ್ಗಳು ಅವರು ತೋ ನಡ್ಕೊಳೋ ರೀತಿ ಆಗಲಿ ಪ್ರತಿಯೊಂದಕ್ಕೂ ತುಂಬ ನೀಟಾಗಿ ಅವರು ರೆಸ್ಪಾನ್ಸ್ ಮಾಡ್ತಾರೆ. ಅದು ನಮಗೆ ತುಂಬ ಇಷ್ಟ ಆಯಿತು. ಆಮೇಲೆ ಹಾಸ್ಪಿಟ್ಲ್ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಅಷ್ಟೇ ನೀಟಾಗಿ ತುಂಬ ರೆಸ್ಪಾನ್ಸ್ ಮಾಡ್ತಾರೆ, ಸಜೆಸ್ಟ್ ಮಾಡ್ತಾರೆ. ಹಾಗಾಗಿ ನಾನು ಬೇರೆ ಎಲ್ಲೂ ಹಾಸ್ಪಿಟ್ಲಲ್ಲಿ ನೋಡದೇ ಇರತಕ್ಕಂಥ ವಿಶೇಷ ಅನುಭವನ ಇಲ್ಲಿ ನಾನು ಕಾಣ್ತಾ ಇದ್ದೀನಿ.
Thank you sir. Thank you ma'am.
Thank you.
Wishing you healthy and safe pregnancy ma'am.
Thank you.
Congratulations to both of you.
Thank you.
Thank you ma'am.